ತಲೆಬುರುಡೆ ಕೇಸ್ನಲ್ಲಿ ಮೇಜರ್ ಅಪ್ಡೇಟ್. ಈ ಉತ್ಖನನ ಸ್ಥಳಕ್ಕೆ ಈಗ ಉಪ್ಪು ಮೂಟೆಯನ್ನ ತಂದಿದ್ದಾರೆ ಕಾರ್ಮಿಕರು. ಈ ಉಪ್ಪು ಮೂಟೆ ತಂದಿರೋದಿದೆಯಲ್ಲ, ಇದು ನಿಜಕ್ಕೂ ಕೂಡ ಕುತೂಹಲಕ್ಕೆ ಕಾರಣ ಆಗ್ತಾ ಇದೆ. ಹಾಗಾದ್ರೆ ಏನಾದ್ರೂ ಮೂಳೆಗಳು ಸಿಕ್ವಾ, ಏನಾದ್ರೂ ಸಿಕ್ಕಿತಾ ಅನ್ನುವಂತ ಪ್ರಶ್ನೆ. SITಯಿಂದ ಉತ್ಖನನ ಪ್ರಕ್ರಿಯೆ ಈಗ ಮುಂದುವರೆದಿದೆ, ನಡೀತಾ ಇದೆ. ಆದ್ರೆ ಕಾರ್ಮಿಕರು ಅಲ್ಲಿಗೆ ಬಂದಿದ್ದಾರೆ. ಅಲ್ಲಿ ಒಳಗಡೆ ಏನ್ ನಡೀತಾ ಇದೆ ಅನ್ನುವಂಥದ್ದು ಹೊರಗಡೆಗೆ ಕಾಣದಂತೆ ಗೌಪ್ಯತೆಯನ್ನ ಕಾಪಾಡಿಕೊಳ್ಳಲಾಗ್ತಾ ಇದೆ. ಪರದೆಯನ್ನ ಕೂಡ ಕಟ್ಟಿದ್ದಾರೆ. ಏನು ಕೂಡ ಹೊರಗಡೆಗೆ ಗೋಚರ ಆಗ್ತಾ ಇಲ್ಲ, ಕಾಣಿಸ್ತಾ ಇಲ್ಲ. ಆದ್ರೆ ಅಲ್ಲಿ ಉಪ್ಪಿನ ಮೂಟೆಯನ್ನ ತಗೊಂಡು ಹೋಗ್ತಾ ಇರೋದನ್ನ ಗಮನಿಸಿದ್ರೆ ಹಾಗಾದ್ರೆ ಏನಾದ್ರೂ ಮೂಳೆಗಳೇನಾದ್ರೂ ಸಿಕ್ಕದ್ವಾ, ಏನಾದ್ರೂ ಅಸ್ಥಿಪಂಜರ ಸಿಕ್ಕದ್ವಾ ಉತ್ಖನನ ಮಾಡುವಂತ ಸಂದರ್ಭದಲ್ಲಿ ಅನ್ನುವಂತ ಪ್ರಶ್ನೆ ಈಗ ಕಾಡ್ತಾ ಇದೆ. ತಲೆಬುರುಡೆ ಕೇಸಲ್ಲಿ ಒಂದ್ ರೀತಿಯಲ್ಲಿ ಕ್ಷಣ ಕ್ಷಣಕ್ಕೂ ಕೂಡ ನಿಜಕ್ಕೂ ಇವತ್ತಿನ ದಿನ ಬಹಳ ನಿರ್ಣಾಯಕ. 11, 12, 13 ಈ ಜಾಗಗಳಲ್ಲಿ ಉತ್ಖನನ ನಡೆಯುತ್ತೆ. ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ದಿನೇಶ್, ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ದಿನೇಶ್, ಹೊರಗಡೆ ಏನು ಕೂಡ ಕಾಣಿಸದಂತೆ ಈಗಾಗಲೇ ಪರದೆಯನ್ನ ಕಟ್ಟಿದ್ದಾರೆ. ಹಾಗಾಗಿ ಕುತೂಹಲ ಮತ್ತಷ್ಟು ಜಾಸ್ತಿ ಆಗ್ತಾ ಇರೋದು. ಈಗ ಈ ಉಪ್ಪಿನ ಮೂಟೆಯನ್ನ ತಗೊಂಡು ಹೋಗಿರೋದು ಯಾವ ಕಾರಣಕ್ಕೆ, ಹಾಗಾದ್ರೆ ಏನಾದ್ರೂ ಸಿಕ್ಕಿದ್ವಾ ಅನ್ನುವಂತ ಪ್ರಶ್ನೆ ಈಗ ಕಾಡ್ತಾ ಇದೆ. ಏನಾದ್ರೂ ಡೀಟೇಲ್ಸ್ ಸಿಗ್ತಾ ಇದೆಯಾ ವಿಚಾರಕ್ಕೆ ಸಂಬಂಧಪಟ್ಟಂತೆ ದಿನೇಶ್?
ಅಶ್ವಿನಿ, 11 ಪಾಯಿಂಟ್ ನ ಮೇಲ್ಭಾಗದಲ್ಲಿ ಉತ್ಖನನ ನಡೀತಾ ಇದೆ. ನೀವೀಗ ದೃಶ್ಯದಲ್ಲಿ ಗಮನಿಸಬಹುದು, ಅಲ್ಲಿ 11 ಪಾಯಿಂಟ್ ಗುರುತಿಸಿದ್ರು. ಆದ್ರೆ ಅದರಲ್ಲಿ ಉತ್ಖನನ ನಡೆಸುವ ಬದಲಾಗಿ ಆತ ವ್ಯಕ್ತಿ ಏನಿದ್ದಾನೆ, ಏನೋ SIT ಅಧಿಕಾರಿಗಳನ್ನ ಈ ಒಂದು ಗುಡ್ಡದ ಮೇಲ್ಭಾಗದಲ್ಲಿ ಕರ್ಕೊಂಡು ಹೋಗಿದ್ದ. ಅಲ್ಲಿ ಉತ್ಖನನ ನಡೀತಾ ಇರುವಂತದ್ದು ಕ್ರಮ ಪ್ರಕಾರವಾಗಿ ನಡೀತಾ ಇರ್ಬೇಕಾದ್ರೆ 11ನೇ ಪಾಯಿಂಟ್ ನಲ್ಲಿ ನಡಿಬೇಕಿತ್ತು. ಆದ್ರೆ ಇವತ್ತು ಆತ ಏನು ಉತ್ಖನನದ ಪಾಯಿಂಟ್ ಅನ್ನು ಚೇಂಜ್ ಮಾಡಿರುವಂತದ್ದು, 11 ಪಾಯಿಂಟ್ ನ ಬದಲಾಗಿ ಮೇಲ್ಭಾಗದಲ್ಲಿ ಇದೆ ಅಂತ SIT ಅಧಿಕಾರಿಗಳನ್ನ ಕರೆದುಕೊಂಡು ಹೋಗಿರುವಂತದ್ದು. ಈಗ ಅಲ್ಲಿ ಉತ್ಖನನ ನಡೀತಾ ಇದೆ. ಅಲ್ಲಿ ಒಂದಷ್ಟು ಕಳೆಬರ ಸಿಕ್ಕಿದೆ ಅನ್ನುವಂತಹ ಮಾಹಿತಿಗಳು ಕೂಡ ಲಭ್ಯ ಆಗ್ತಾ ಇರುವಂತದ್ದು. ಪೂರಕವಾಗಿ ಒಂದಷ್ಟು ಬೆಳವಣಿಗೆಗಳು ಇದಕ್ಕೆ ಪೂರಕವಾಗಿ ನಡೀತಾ ಇರುವಂತದ್ದು. ಅಂದ್ರೆ ವಿಜುವಲ್ ನಲ್ಲೂ ಕೂಡ ಗಮನಿಸಬಹುದು, ಕೆಲ ಹೊತ್ತಿನಿಂದ ಮುಂದೆ ಒಂದಷ್ಟು 3 ಮೂಟೆಗಳಷ್ಟು ಉಪ್ಪನ್ನು ಮೇಲ್ಭಾಗಕ್ಕೆ ತೆಗೆದುಕೊಂಡು ಹೋಗಿದ್ರು. ಹೀಗಾಗಿ ಆ ಕಳೆಬರ ಸಿಕ್ಕಿದೆ ಅನ್ನುವಂತಹ ಮಾಹಿತಿಗಳು ಕೂಡ ಹರಿದಾಡ್ತಿರುವಂತದ್ದು. ಅದಕ್ಕೆ ಪೂರಕವಾಗಿ ಈ ರೀತಿಯಂತ ಬೆಳವಣಿಗೆ ನಡೀತಾ ಇರುವಂತದ್ದು. ಸಾಮಾನ್ಯವಾಗಿ ಏನೋ ಇಷ್ಟು ಹೊತ್ತುಗಳ ಕಾಲ ಒಂದೇ ಪಾಯಿಂಟ್ ನಲ್ಲಿ ಉತ್ಖನನ ನಡೆಯುವುದಿಲ್ಲ. ಏನಾದ್ರೂ ಕಳೆಬರ ಸಿಕ್ಕಿದ್ರೆ ಬಹಳಷ್ಟು ಡಿಲೇ ಆಗುತ್ತೆ. ಮೊನ್ನೆ 6ನೇ ಪಾಯಿಂಟ್ ನಲ್ಲೂ ಕೂಡ ಏನು ಮೂಳೆಗಳು ಮತ್ತು ಏನೋ ಬುರುಡೆಯ ಪೀಸ್ಗಳು ಲಭ್ಯ ಆದ ಸಂದರ್ಭದಲ್ಲಿ ಕೂಡ ಬಹಳಷ್ಟು ಡಿಲೇ ಆಗಿತ್ತು. 6ನೇ ಪಾಯಿಂಟ್ ಬಹಳಷ್ಟು ಲೇಟ್ ಆಗಿತ್ತು. ಇವತ್ತು ಕೂಡ ಅದೇ ರೀತಿಯಾಗಿ ಲೇಟ್ ಆಗ್ತಾ ಇರುವಂತದ್ದು. ಹೀಗಾಗಿ ಏನಾದ್ರೂ ಸಿಕ್ಕಿದೆ ಅನ್ನುವಂತ ಒಂದಷ್ಟು ಮಾಹಿತಿಗಳು ಕೂಡ ಲಭ್ಯ ಆಗ್ತಾ ಇರುವಂತದ್ದು. ಮತ್ತು ಇಷ್ಟೊತ್ತಿಗಾಗಲೇ ಊಟದ ವಿರಾಮ ತೆಗೆದುಕೊಳ್ಬೇಕಿತ್ತು. ಅಂದ್ರೆ 11:30 ಸುಮಾರಿಗೆ ಈ ಒಂದು ಉತ್ಖನನ ಆರಂಭ ಆಗಿದೆ. 11:30ಗೆ ಉತ್ಖನನ ಆರಂಭ ಆಗಿದ್ದು ಲೆಕ್ಕ ಹಾಕಿದ್ರು ಕೂಡ ಈಗ 3:30 ಆಗ್ತಾ ಬಂತು. ಸುಮಾರು 4 ಗಂಟೆಗಳ ಕಾಲ ಉತ್ಖನನ ನಡೀತಾ ಇರುವಂತದ್ದು. ಏನಾದ್ರೂ ಸಿಗದೇ ಇರ್ತಿದ್ರೆ ಇಷ್ಟೊತ್ತಿಗೆ ಆಗ್ಲೇ ಮುಗಿಸಿ ಅವರು ಊಟದ ವಿರಾಮಕ್ಕೆ ಬರ್ತಾ ಇದ್ರು. ಆದ್ರೆ ಇವತ್ತು ಊಟದ ವಿರಾಮಕ್ಕೂ ಕೂಡ ಬಿಡುವು ನೀಡದೆ ಉತ್ಖನನ ನಡೆಸ್ತಾ ಇದ್ದಾರೆ. ಹೀಗಾಗಿ ಸಿಕ್ಕಿರಬಹುದು ಎನ್ನುವಂತ ಒಂದಷ್ಟು ಅನುಮಾನಗಳು ಕೂಡ ಮೂಡ್ತಾ ಇರುವಂತದ್ದು. ಏನೋ ಮೇಲ್ಭಾಗದಲ್ಲಿ ಗಮನಿಸಬಹುದು, ದಟ್ಟ ಅರಣ್ಯ ಇರುವಂತದ್ದು, ಅಲ್ಲಿ ಈ ಒಂದು ಉತ್ಖನನ ನಡೀತಾ ಇರುವಂತದ್ದು. ಅಲ್ಲಿಗೆ 3 ಮೂಟೆ ಉಪ್ಪನ್ನು ಕೂಡ ತೆಗೆದುಕೊಂಡು ಹೋಗಿರುವಂತದ್ದು. ಅಂದ್ರೆ ಉಪ್ಪು ಸಾಮಾನ್ಯವಾಗಿ ಈ ರೀತಿಯಾಗಿ ಸಿಕ್ಕಿದಾಗ ಮಾತ್ರ ತೆಗೆದುಕೊಂಡು ಹೋಗುವಂತದ್ದು. ಅಂದ್ರೆ ಮೊನ್ನೆ 6ನೇ ಪಾಯಿಂಟ್ ನಲ್ಲಿ ಸಿಕ್ಕಿದಂತ ಸಂದರ್ಭದಲ್ಲೂ ಕೂಡ ಉಪ್ಪನ್ನು ತೆಗೆದುಕೊಂಡು ಹೋಗಿದ್ರು. ಇವತ್ತು ಕೂಡ ಉಪ್ಪನ್ನು ಮೇಲ್ಭಾಗಕ್ಕೆ ತೆಗೆದುಕೊಂಡು ಹೋಗಿರುವಂತದ್ದು. ಹೀಗಾಗಿ ಅಲ್ಲಿ ಸಿಕ್ಕಿರಬಹುದು ಅನ್ನುವಂತ ಒಂದಷ್ಟು ಅನುಮಾನ ಮೂಡ್ತಾ ಇರುವಂತದ್ದು. ಉಪ್ಪು ಸಾಮಾನ್ಯವಾಗಿ ಯಾಕೆ ಬೇಕಾಗುತ್ತೆ ಅಂದ್ರೆ ಈ ರೀತಿಯಾಗಿ ಸಿಕ್ಕಂತಹ ಸಂದರ್ಭದಲ್ಲಿ ಅದನ್ನ ರಕ್ಷಿಸುವುದಕ್ಕೋಸ್ಕರ, ಅಂದ್ರೆ ಯಾವುದೇ ರೀತಿಯಾಗಿ ಹಾನಿಯಾಗದ ರೀತಿಯಲ್ಲಿ ಇಡುವುದಕ್ಕೋಸ್ಕರ ಉಪ್ಪು ಬೇಕಾಗುತ್ತೆ. ಹೀಗಾಗಿ ಅದನ್ನು ತೆಗೆದುಕೊಂಡು ಹೋದ್ರ ಅನ್ನುವಂತ ಒಂದಷ್ಟು ಅನುಮಾನಗಳು ಕೂಡ ಮೂಡ್ತಾ ಇದೆ. ಬಹಳಷ್ಟು ಲೇಟ್ ಆಯ್ತು. ಈ ಹಿನ್ನೆಲೆಯಲ್ಲಿ ಸಾಕಷ್ಟು ಜನ ಸೇರ್ತಾ ಇದ್ದಾರೆ. ಅಂದ್ರೆ ಸಾರ್ವಜನಿಕರು ಕೂಡ ಕುತೂಹಲದಿಂದ ನೋಡ್ತಾರೆ. ಒಂದಷ್ಟು ಚರ್ಚೆಗಳು ಕೂಡ ಸಾರ್ವಜನಿಕ ವಲಯದಲ್ಲಿ ಆಗ್ತಾ ಇರುವಂತದ್ದು. ಅಂದ್ರೆ ಊಟದ ವಿರಾಮಕ್ಕೂ ಕೂಡ ಇನ್ನೂ ಬರಲಿಲ್ಲ, ಹೀಗಾಗಿ ಸಿಕ್ಕಿರಬಹುದು ಅನ್ನುವಂತ ಚರ್ಚೆಗಳು ಕೂಡ ಆಗ್ತಾ ಇರುವಂತದ್ದು. ಈಗ ತಾನೇ ಪೊಲೀಸರು ಒಂದಷ್ಟು ಜನರನ್ನು ಕೂಡ ಕಳುಹಿಸಿರುವಂತದ್ದು. ಅಂದ್ರೆ ಈ ಭಾಗದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಸೇರ್ತಾ ಇದ್ದಾರೆ. ಹೀಗಾಗಿ ಆ ಮೇಲ್ಭಾಗಕ್ಕೆ ಅಂದ್ರೆ ಈ ಭಾಗದಿಂದ ಅವರನ್ನು ಆ ಭಾಗಕ್ಕೆ ಕಳುಹಿಸ್ತಾ ಇರುವಂತದ್ದು ಪೊಲೀಸ್ನವರು ಕೂಡ. ಮತ್ತು ಈ ಭಾಗದಲ್ಲಿ ಏನು ಉತ್ಖನನ ಅನ್ನುವಂಥದ್ದು, ಅಂದ್ರೆ ಮೇಲ್ಭಾಗದ ಉತ್ಖನನ ಅನ್ನುವಂಥದ್ದು ಇನ್ನೂ ಕೂಡ ಸ್ಟಾಪ್ ಆಗಿದೆ. ಅಂದ್ರೆ ಊಟದ ವಿರಾಮ ಕೂಡ ತೆಗೆದುಕೊಳ್ಳದೆ ಮುಂದುವರಿದಿರುವಂತದ್ದು. ಹೀಗಾಗಿ ಸಿಕ್ಕಿರಬಹುದು ಅನ್ನುವಂತ ಅನುಮಾನ ಬಹಳಷ್ಟು ದಟ್ಟ ಆಗಿರುವಂತದ್ದು. ಮತ್ತು ಆ ವ್ಯಕ್ತಿ ಏನಿದ್ದಾನೆ ಆ ವ್ಯಕ್ತಿಯ ಪರ್ಟಿಕ್ಯುಲರ್ ಆಗಿ 11ನೇ ಪಾಯಿಂಟ್ ಬೇಡ, ಅದರ ಬದಲಾಗಿ ಮೇಲ್ಭಾಗದಲ್ಲಿ ಸಿಕ್ಕಿದೆ ಅನ್ನುವ ಏನು ಸಿಗುತ್ತೆ ಅನ್ನುವಂತ ಒಂದು ವಿಶ್ವಾಸದೊಂದಿಗೆ ಅವರನ್ನು ಕರೆದುಕೊಂಡು ಹೋಗಿರುವಂತದ್ದು. ಹೀಗಾಗಿ ಅಲ್ಲಿ ಸಿಕ್ಕಿರಬಹುದಾ ಅನ್ನುವಂತ ಒಂದಷ್ಟು ಅನುಮಾನ. ಜೊತೆಗೆ ಏನು ಮನುಷ್ಯ ದೇಹದ ಏನು ಒಂದಷ್ಟು ಭಾಗಗಳು ಕೂಡ ಸಿಕ್ಕಿದೆ ಅನ್ನುವಂತ ಮಾಹಿತಿಗಳು ಕೂಡ ಲಭ್ಯ ಆಗ್ತಿರುವಂತ ಒಟ್ಟಿನಲ್ಲಿ ಬಹಳಷ್ಟು ಕುತೂಹಲಕ್ಕೆ ಕಾರಣ ಆಗಿರುವಂತದ್ದು. ಯಾಕಂದ್ರೆ ಇಷ್ಟೊತ್ತಿಗಾಗ್ಲೇ ಊಟದ ವಿರಾಮ ಪಡಿಬೇಕಿತ್ತು. ಎಲ್ಲರೂ ಕೂಡ ಅಂದ್ರೆ ಮಧ್ಯಾಹ್ನದ ವೇಳೆಗಾಗ್ಲೇ ಊಟದ ವಿರಾಮ ತೆಗೆದುಕೊಂಡು ಆ ಭಾಗಕ್ಕೆ ಹೋಗ್ತಾರೆ. ಆದ್ರೆ ಇವತ್ತು ಊಟದ ವಿರಾಮ ಕೂಡ ತೆಗೆದುಕೊಳ್ಳದೆ ಇನ್ನೂ ಕೂಡ ಮುಂದುವರಿದಿರುವ ಕಾರಣಕ್ಕಾಗಿ ಏನಾದ್ರೂ ಸಿಕ್ಕಿದೆ ಅನ್ನುವಂತ ಬಹಳಷ್ಟು ಅನುಮಾನಗಳು ಕೂಡ ಕಾಡ್ತಾ ಇರುವಂತದ್ದು. ಅದಕ್ಕೆ ಪೂರಕವಾಗಿ ಉಪ್ಪು ಮೂಟೆಗಳನ್ನು ಕೂಡ ತೆಗೆದುಕೊಂಡು ಹೋಗಿರುವಂತದ್ದು. ಹೀಗಾಗಿ ಸಿಕ್ಕಿದೆ ಅನ್ನುವಂತ ಒಂದಷ್ಟು ಚರ್ಚೆಗಳು ಕೂಡ ನಡೀತಾ ಇರುವಂತದ್ದು. ಅಶ್ವಿನಿ.
ದಿನೇಶ, ಹಾಗೆ ಸಂಪರ್ಕದಲ್ಲಿ. ತಲೆಬುರುಡೆ ಕೇಸ್ನಲ್ಲಿ ಮೇಜರ್ ಅಪ್ಡೇಟ್. ಈ ಉತ್ಖನನ ಸ್ಥಳಕ್ಕೆ ಈಗ ಉಪ್ಪು ಮೂಟೆಯನ್ನ ತಂದಿದ್ದಾರೆ ಕಾರ್ಮಿಕರು. ಈ ಉಪ್ಪು ಮೂಟೆ ತಂದಿರೋದಿದೆಯಲ್ಲ, ಇದು ನಿಜಕ್ಕೂ ಕೂಡ ಕುತೂಹಲಕ್ಕೆ ಕಾರಣ ಆಗ್ತಾ ಇದೆ. ಹಾಗಾದ್ರೆ ಏನಾದ್ರೂ ಮೂಳೆಗಳು ಸಿಕ್ವಾ?
ಏನಾದ್ರೂ ಸಿಕ್ಕಿತಾ ಅನ್ನುವಂತ ಪ್ರಶ್ನೆ. SITಯಿಂದ ಉತ್ಖನನ ಪ್ರಕ್ರಿಯೆ ಈಗ ಮುಂದುವರೆದಿದೆ, ನಡೀತಾ ಇದೆ. ಆದ್ರೆ ಕಾರ್ಮಿಕರು ಅಲ್ಲಿಗೆ ಬಂದಿದ್ದಾರೆ. ಅಲ್ಲಿ ಒಳಗಡೆ ಏನ್ ನಡೀತಾ ಇದೆ ಅನ್ನುವಂಥದ್ದು ಹೊರಗಡೆಗೆ ಕಾಣದಂತೆ ಗೌಪ್ಯತೆಯನ್ನ ಕಾಪಾಡಿಕೊಳ್ಳಲಾಗ್ತಾ ಇದೆ. ಪರದೆಯನ್ನ ಕೂಡ ಕಟ್ಟಿದ್ದಾರೆ. ಏನು ಕೂಡ ಹೊರಗಡೆಗೆ ಗೋಚರ ಆಗ್ತಾ ಇಲ್ಲ, ಕಾಣಿಸ್ತಾ ಇಲ್ಲ. ಆದ್ರೆ ಅಲ್ಲಿ ಉಪ್ಪಿನ ಮೂಟೆಯನ್ನ ತಗೊಂಡು ಹೋಗ್ತಾ ಇರೋದನ್ನ ಗಮನಿಸಿದ್ರೆ ಹಾಗಾದ್ರೆ ಏನಾದ್ರೂ ಮೂಳೆಗಳೇನಾದ್ರೂ ಸಿಕ್ಕದ್ವಾ, ಏನಾದ್ರೂ ಅಸ್ಥಿಪಂಜರ ಸಿಕ್ಕದ್ವಾ ಉತ್ಖನನ ಮಾಡುವಂತ ಸಂದರ್ಭದಲ್ಲಿ ಅನ್ನುವಂತ ಪ್ರಶ್ನೆ ಈಗ ಕಾಡ್ತಾ ಇದೆ. ತಲೆಬುರುಡೆ ಕೇಸಲ್ಲಿ ಒಂದ್ ರೀತಿಯಲ್ಲಿ ಕ್ಷಣ ಕ್ಷಣಕ್ಕೂ ಕೂಡ ನಿಜಕ್ಕೂ ಇವತ್ತಿನ ದಿನ ಬಹಳ ನಿರ್ಣಾಯಕ. 11, 12, 13 ಈ ಜಾಗಗಳಲ್ಲಿ ಉತ್ಖನನ ನಡೆಯುತ್ತೆ. ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ದಿನೇಶ್, ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ದಿನೇಶ್, ಹೊರಗಡೆ ಏನೂ ಕೂಡ ಕಾಣಿಸದಂತೆ ಈಗಾಗಲೇ ಪರದೆಯನ್ನ ಕಟ್ಟಿದ್ದಾರೆ. ಹಾಗಾಗಿ ಕುತೂಹಲ ಮತ್ತಷ್ಟು ಜಾಸ್ತಿ ಆಗ್ತಾ ಇರೋದು. ಈಗ ಈ ಉಪ್ಪಿನ ಮೂಟೆಯನ್ನ ತಗೊಂಡು ಹೋಗಿರೋದು ಯಾವ ಕಾರಣಕ್ಕೆ, ಹಾಗಾದ್ರೆ ಏನಾದ್ರೂ ಸಿಕ್ಕಿದ್ವಾ ಅನ್ನುವಂತ ಪ್ರಶ್ನೆ ಈಗ ಕಾಡ್ತಾ ಇದೆ. ಏನಾದ್ರೂ ಡೀಟೇಲ್ಸ್ ಸಿಗ್ತಾ ಇದೆಯಾ ವಿಚಾರಕ್ಕೆ ಸಂಬಂಧಪಟ್ಟಂತೆ ದಿನೇಶ್?
ಅಶ್ವಿನಿ, 11 ಪಾಯಿಂಟ್ ನ ಮೇಲ್ಭಾಗದಲ್ಲಿ ಉತ್ಖನನ ನಡೀತಾ ಇದೆ. ನೀವೀಗ ದೃಶ್ಯದಲ್ಲಿ ಗಮನಿಸಬಹುದು, ಅಲ್ಲಿ 11 ಪಾಯಿಂಟ್ ಗುರುತಿಸಿದ್ರು. ಆದ್ರೆ ಅದರಲ್ಲಿ ಉತ್ಖನನ ನಡೆಸುವ ಬದಲಾಗಿ ಆತ ವ್ಯಕ್ತಿ ಏನಿದ್ದಾನೆ, ಏನೋ SIT ಅಧಿಕಾರಿಗಳನ್ನ ಈ ಒಂದು ಗುಡ್ಡದ ಮೇಲ್ಭಾಗದಲ್ಲಿ ಕರ್ಕೊಂಡು ಹೋಗಿದ್ದ. ಅಲ್ಲಿ ಉತ್ಖನನ ನಡೀತಾ ಇರುವಂತದ್ದು ಕ್ರಮ ಪ್ರಕಾರವಾಗಿ ನಡೀತಾ ಇರ್ಬೇಕಾದ್ರೆ 11ನೇ ಪಾಯಿಂಟ್ ನಲ್ಲಿ ನಡಿಬೇಕಿತ್ತು. ಆದ್ರೆ ಇವತ್ತು ಆತ ಏನು ಉತ್ಖನನದ ಪಾಯಿಂಟ್ ಅನ್ನು ಚೇಂಜ್ ಮಾಡಿರುವಂತದ್ದು, 11 ಪಾಯಿಂಟ್ ನ ಬದಲಾಗಿ ಮೇಲ್ಭಾಗದಲ್ಲಿ ಇದೆ ಅಂತ SIT ಅಧಿಕಾರಿಗಳನ್ನ ಕರೆದುಕೊಂಡು ಹೋಗಿರುವಂತದ್ದು. ಈಗ ಅಲ್ಲಿ ಉತ್ಖನನ ನಡೀತಾ ಇದೆ. ಅಲ್ಲಿ ಒಂದಷ್ಟು ಕಳೆಬರ ಸಿಕ್ಕಿದೆ ಅನ್ನುವಂತಹ ಮಾಹಿತಿಗಳು ಕೂಡ ಲಭ್ಯ ಆಗ್ತಾ ಇರುವಂತದ್ದು. ಪೂರಕವಾಗಿ ಒಂದಷ್ಟು ಬೆಳವಣಿಗೆಗಳು ಇದಕ್ಕೆ ಪೂರಕವಾಗಿ ನಡೀತಾ ಇರುವಂತದ್ದು. ಅಂದ್ರೆ ವಿಜುವಲ್ ನಲ್ಲೂ ಕೂಡ ಗಮನಿಸಬಹುದು, ಆ ಕೆಲ ಹೊತ್ತಿನಿಂದ ಮುಂದೆ ಒಂದಷ್ಟು 3 ಮೂಟೆಗಳಷ್ಟು ಉಪ್ಪನ್ನು ಮೇಲ್ಭಾಗಕ್ಕೆ ತೆಗೆದುಕೊಂಡು ಹೋಗಿದ್ರು. ಹೀಗಾಗಿ ಆ ಕಳೆಬರ ಸಿಕ್ಕಿದೆ ಅನ್ನುವಂತಹ ಮಾಹಿತಿಗಳು ಕೂಡ ಹರಿದಾಡ್ತಿರುವಂತದ್ದು. ಅದಕ್ಕೆ ಪೂರಕವಾಗಿ ಈ ರೀತಿಯಂತ ಬೆಳವಣಿಗೆ ನಡೀತಾ ಇರುವಂತದ್ದು. ಸಾಮಾನ್ಯವಾಗಿ ಏನೋ ಇಷ್ಟು ಹೊತ್ತುಗಳ ಕಾಲ ಒಂದೇ ಪಾಯಿಂಟ್ ನಲ್ಲಿ ಉತ್ಖನನ ನಡೆಯುವುದಿಲ್ಲ. ಏನಾದ್ರೂ ಕಳೆಬರ ಸಿಕ್ಕಿದ್ರೆ ಬಹಳಷ್ಟು ಡಿಲೇ ಆಗುತ್ತೆ. ಮೊನ್ನೆ 6ನೇ ಪಾಯಿಂಟ್ ನಲ್ಲೂ ಕೂಡ ಏನು ಮೂಳೆಗಳು ಮತ್ತು ಏನು ಬುರುಡೆಯ ಪೀಸ್ಗಳು ಲಭ್ಯ ಆದ ಸಂದರ್ಭದಲ್ಲಿ ಕೂಡ ಬಹಳಷ್ಟು ಡಿಲೇ ಆಗಿತ್ತು. 6ನೇ ಪಾಯಿಂಟ್ ಬಹಳಷ್ಟು ಲೇಟ್ ಆಗಿತ್ತು. ಇವತ್ತು ಕೂಡ ಅದೇ ರೀತಿಯಾಗಿ ಲೇಟ್ ಆಗ್ತಾ ಇರುವಂತದ್ದು. ಹೀಗಾಗಿ ಏನಾದ್ರೂ ಸಿಕ್ಕಿದೆ ಅನ್ನುವಂತ ಒಂದಷ್ಟು ಮಾಹಿತಿಗಳು ಕೂಡ ಲಭ್ಯ ಆಗ್ತಾ ಇರುವಂತದ್ದು. ಮತ್ತು ಇಷ್ಟೊತ್ತಿಗಾಗಲೇ ಊಟದ ವಿರಾಮ ತೆಗೆದುಕೊಳ್ಬೇಕಿತ್ತು. ಅಂದ್ರೆ 11:30 ಸುಮಾರಿಗೆ ಈ ಒಂದು ಉತ್ಖನನ ಆರಂಭ ಆಗಿದೆ. 11:30ಗೆ ಉತ್ಖನನ ಆರಂಭ ಆಗಿದ್ದು ಲೆಕ್ಕ ಹಾಕಿದ್ರು ಕೂಡ ಈಗ 3:30 ಆಗ್ತಾ ಬಂತು. ಸುಮಾರು 4 ಗಂಟೆಗಳ ಕಾಲ ಉತ್ಖನನ ನಡೀತಾ ಇರುವಂತದ್ದು. ಏನಾದ್ರೂ ಸಿಗದೇ ಇರ್ತಿದ್ರೆ ಇಷ್ಟೊತ್ತಿಗೆ ಆಗ್ಲೇ ಮುಗಿಸಿ ಅವರು ಊಟದ ವಿರಾಮಕ್ಕೆ ಬರ್ತಾ ಇದ್ರು. ಆದ್ರೆ ಇವತ್ತು ಊಟದ ವಿರಾಮಕ್ಕೂ ಕೂಡ ಬಿಡುವು ನೀಡದೆ ಉತ್ಖನನ ನಡೆಸ್ತಾ ಇದ್ದಾರೆ. ಹೀಗಾಗಿ ಸಿಕ್ಕಿರಬಹುದು ಎನ್ನುವಂತ ಒಂದಷ್ಟು ಅನುಮಾನಗಳು ಕೂಡ ಮೂಡ್ತಾ ಇರುವಂತದ್ದು. ಏನೋ ಮೇಲ್ಭಾಗದಲ್ಲಿ ಗಮನಿಸಬಹುದು, ದಟ್ಟ ಅರಣ್ಯ ಇರುವಂತದ್ದು, ಅಲ್ಲಿ ಈ ಒಂದು ಉತ್ಖನನ ನಡೀತಾ ಇರುವಂತದ್ದು. ಅಲ್ಲಿಗೆ 3 ಮೂಟೆ ಉಪ್ಪನ್ನು ಕೂಡ ತೆಗೆದುಕೊಂಡು ಹೋಗಿರುವಂತದ್ದು. ಅಂದ್ರೆ ಉಪ್ಪು ಸಾಮಾನ್ಯವಾಗಿ ಈ ರೀತಿಯಾಗಿ ಸಿಕ್ಕಿದಾಗ ಮಾತ್ರ ತೆಗೆದುಕೊಂಡು ಹೋಗುವಂತದ್ದು. ಅಂದ್ರೆ ಮೊನ್ನೆ 6ನೇ ಪಾಯಿಂಟ್ ನಲ್ಲಿ ಸಿಕ್ಕಿದಂತ ಸಂದರ್ಭದಲ್ಲೂ ಕೂಡ ಉಪ್ಪನ್ನು ತೆಗೆದುಕೊಂಡು ಹೋಗಿದ್ರು. ಇವತ್ತು ಕೂಡ ಉಪ್ಪನ್ನು ಮೇಲ್ಭಾಗಕ್ಕೆ ತೆಗೆದುಕೊಂಡು ಹೋಗಿರುವಂತದ್ದು. ಹೀಗಾಗಿ ಅಲ್ಲಿ ಸಿಕ್ಕಿರಬಹುದು ಅನ್ನುವಂತ ಒಂದಷ್ಟು ಅನುಮಾನ ಮೂಡ್ತಾ ಇರುವಂತದ್ದು. ಉಪ್ಪು ಸಾಮಾನ್ಯವಾಗಿ ಯಾಕೆ ಬೇಕಾಗುತ್ತೆ ಅಂದ್ರೆ ಈ ರೀತಿಯಾಗಿ ಸಿಕ್ಕಂತಹ ಸಂದರ್ಭದಲ್ಲಿ ಅದನ್ನ ರಕ್ಷಿಸುವುದಕ್ಕೋಸ್ಕರ, ಅಂದ್ರೆ ಯಾವುದೇ ರೀತಿಯಾಗಿ ಹಾನಿಯಾಗದ ರೀತಿಯಲ್ಲಿ ಇಡುವುದಕ್ಕೋಸ್ಕರ ಉಪ್ಪು ಬೇಕಾಗುತ್ತೆ. ಹೀಗಾಗಿ ಅದನ್ನು ತೆಗೆದುಕೊಂಡು ಹೋದ್ರ ಅನ್ನುವಂತ ಒಂದಷ್ಟು ಅನುಮಾನಗಳು ಕೂಡ ಮೂಡ್ತಾ ಇದೆ. ಬಹಳಷ್ಟು ಲೇಟ್ ಆಯ್ತು. ಈ ಹಿನ್ನೆಲೆಯಲ್ಲಿ ಸಾಕಷ್ಟು ಜನ ಸೇರ್ತಾ ಇದ್ದಾರೆ. ಅಂದ್ರೆ ಸಾರ್ವಜನಿಕರು ಕೂಡ ಕುತೂಹಲದಿಂದ ನೋಡ್ತಾರೆ. ಒಂದಷ್ಟು ಚರ್ಚೆಗಳು ಕೂಡ ಸಾರ್ವಜನಿಕ ವಲಯದಲ್ಲಿ ಆಗ್ತಾ ಇರುವಂತದ್ದು. ಅಂದ್ರೆ ಊಟದ ವಿರಾಮಕ್ಕೂ ಕೂಡ ಇನ್ನೂ ಬರಲಿಲ್ಲ, ಹೀಗಾಗಿ ಸಿಕ್ಕಿರಬಹುದು ಅನ್ನುವಂತ ಚರ್ಚೆಗಳು ಕೂಡ ಆಗ್ತಾ ಇರುವಂತದ್ದು. ಈಗ ತಾನೇ ಪೊಲೀಸರು ಒಂದಷ್ಟು ಜನರನ್ನು ಕೂಡ ಕಳುಹಿಸಿರುವಂತದ್ದು. ಅಂದ್ರೆ ಈ ಭಾಗದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಸೇರ್ತಾ ಇದ್ದಾರೆ. ಹೀಗಾಗಿ ಆ ಮೇಲ್ಭಾಗಕ್ಕೆ ಅಂದ್ರೆ ಈ ಭಾಗದಿಂದ ಅವರನ್ನು ಆ ಭಾಗಕ್ಕೆ ಕಳುಹಿಸ್ತಾ ಇರುವಂತದ್ದು ಪೊಲೀಸ್ನವರು ಕೂಡ. ಮತ್ತು ಈ ಭಾಗದಲ್ಲಿ ಏನು ಉತ್ಖನನ ಅನ್ನುವಂಥದ್ದು, ಅಂದ್ರೆ ಮೇಲ್ಭಾಗದ ಉತ್ಖನನ ಅನ್ನುವಂಥದ್ದು ಇನ್ನೂ ಕೂಡ ಸ್ಟಾಪ್ ಆಗದೆ, ಅಂದ್ರೆ ಊಟದ ವಿರಾಮ ಕೂಡ ತೆಗೆದುಕೊಳ್ಳದೆ ಮುಂದುವರೆದಿರುವಂತದ್ದು. ಹೀಗಾಗಿ ಸಿಕ್ಕಿರಬಹುದು ಅನ್ನುವಂತ ಅನುಮಾನ ಬಹಳಷ್ಟು ದಟ್ಟ ಆಗಿರುವಂತದ್ದು. ಮತ್ತು ಆ ವ್ಯಕ್ತಿ ಏನಿದ್ದಾನೆ ಆ ವ್ಯಕ್ತಿಯ ಪರ್ಟಿಕ್ಯುಲರ್ ಆಗಿ 11ನೇ ಪಾಯಿಂಟ್ ಬೇಡ, ಅದರ ಬದಲಾಗಿ ಮೇಲ್ಭಾಗದಲ್ಲಿ ಸಿಕ್ಕಿದೆ ಅನ್ನುವ ಏನು ಈ ಸಿಗುತ್ತೆ ಅನ್ನುವಂತ ಒಂದು ಆ ವಿಶ್ವಾಸದೊಂದಿಗೆ ಅವರನ್ನು ಕರೆದುಕೊಂಡು ಹೋಗಿರುವಂತದ್ದು. ಹೀಗಾಗಿ ಅಲ್ಲಿ ಸಿಕ್ಕಿರಬಹುದಾ ಅನ್ನುವಂತ ಒಂದಷ್ಟು ಅನುಮಾನ. ಜೊತೆಗೆ ಏನು ಮನುಷ್ಯ ದೇಹದ ಏನು ಒಂದಷ್ಟು ಭಾಗಗಳು ಕೂಡ ಸಿಕ್ಕಿದೆ ಅನ್ನುವಂತ ಮಾಹಿತಿಗಳು ಕೂಡ ಲಭ್ಯ ಆಗ್ತಿರುವಂತ ಒಟ್ಟಿನಲ್ಲಿ ಬಹಳಷ್ಟು ಕುತೂಹಲಕ್ಕೆ ಕಾರಣ ಆಗಿರುವಂತದ್ದು. ಯಾಕಂದ್ರೆ ಇಷ್ಟೊತ್ತಿಗಾಗ್ಲೇ ಊಟದ ವಿರಾಮ ಪಡಿಬೇಕಿತ್ತು ಎಲ್ಲರೂ ಕೂಡ, ಅಂದ್ರೆ ಮಧ್ಯಾಹ್ನದ ವೇಳೆಗಾಗ್ಲೇ ಊಟದ ವಿರಾಮ ತೆಗೆದುಕೊಂಡು ಆ ಭಾಗಕ್ಕೆ ಹೋಗ್ತಾರೆ. ಆದ್ರೆ ಇವತ್ತು ಊಟದ ವಿರಾಮ ಕೂಡ ತೆಗೆದುಕೊಳ್ಳದೆ ಇನ್ನೂ ಕೂಡ ಮುಂದುವರಿದಿರುವ ಕಾರಣಕ್ಕಾಗಿ ಏನಾದ್ರೂ ಸಿಕ್ಕಿದೆ ಅನ್ನುವಂತ ಬಹಳಷ್ಟು ಅನುಮಾನಗಳು ಕೂಡ ಕಾಡ್ತಾ ಇರುವಂತದ್ದು. ಅದಕ್ಕೆ ಪೂರಕವಾಗಿ ಉಪ್ಪು ಮೂಟೆಗಳನ್ನು ಕೂಡ ತೆಗೆದುಕೊಂಡು ಹೋಗಿರುವಂತದ್ದು. ಹೀಗಾಗಿ ಸಿಕ್ಕಿದೆ ಅನ್ನುವಂತ ಒಂದಷ್ಟು ಚರ್ಚೆಗಳು ಕೂಡ ನಡೀತಾ ಇರುವಂತದ್ದು. ಅಶ್ವಿನಿ.
ದಿನೇಶ್, ಹಾಗೆ ಸಂಪರ್ಕದಲ್ಲಿ.